ಪದೇ ಪದೇ ಪ್ರಾತಸ್ಮರಣೀಯರಾದ ಬಸವ ಎತ್ತು ಹೋದ್ರು ಎತ್ತು ಕೇಳಿದ ನಮ್ಮ ಕುದುರೆ ಒಳಗ ಇನ್ನು ಎತ್ತುಗಳದಾವು, ದನಗಳ ಪ್ರೀತಿ ವಿಶ್ವಾಸ ಐತಿ. ಇಷ್ಟೆಲ್ಲ ಬಹಳ ಪ್ರೀತಿ, ನೀವೆಲ್ಲ ಭಕ್ತಿಯಿಂದ ವಿಶ್ವಾಸದಿಂದ ಸವಾಲು ಮಾಡಿದ್ರಿ. ಒಂದು ದನಗಳ ಪ್ರೀತಿ ವಿಶ್ವಾಸ ಐತಿ. ದನ ಕಟ್ಟಿದ್ರೆ ನಮ್ಮ ಗಡಿಗೆ ಯಮನದ ಯಮನಪ್ಪ ಎತ್ತು ಕಟ್ಟಿದ್ರೆ ಎತ್ತು ಕಟ್ಟಬೇಕು, ಹೆಂಗ ಕಟ್ಟಬೇಕು, ಎತ್ತು ಎಷ್ಟು ತಯಾರಿರ್ಬೇಕು, ಎತ್ತು ಸ್ವರ್ಗದ ಮನೆ ಸ್ವರ್ಗತ್ತ, ಎತ್ತು ತಯಾರ ಮನೆ ತಯಾರಾಗುತ್ತೆ. ಅದಕ್ಕೆ ಇದ್ರ ಬಗ್ಗೆ ವಿಶೇಷವಾದ ಆಸಕ್ತಿ ನಮ್ಮ ರೈತರು. ಯಾಕಂದ್ರೆ ಬಾಯಿನ ಪ್ರಾಣ ಮುಂಜೆ ಹೊತ್ತು ಅಂತ ಹಾಡಿಗೆ ಹಾಡಿಗೆ ಹೊಳೆದು ಹೊಳೆದು ಬಂದು ಬಂದು ಹಂಗ ಕಟ್ಟಿದ್ರೆ ಅವು ನೊಂದ್ಕೊಂಡ್ರೆ ನಮ್ಮ ಮನೆ ಉದ್ಧಾರ ಆಗುದೇ. ನೋಡ್ ನಮ್ಮ ಯಾವನ್ ಹ್ಯಾಂಗ ಕಟ್ಟಿದೆ ಎತ್ತ, ಹ್ಯಾಂಗ ಎಲ್ಲಿ ಬಟ್ಟೆ ಹೊಡಿಬೇಕು, ಹಂಗದ ಎತ್ತು ಕಟ್ಟಿದ್ರೆ ಹಿಂಗೆ ಕಟ್ಟಬೇಕು, ಹಿಂಗೆ ಜೋಪಾನ ಮಾಡ್ಬೇಕು. ಅದು ದೇವ್ರು ನಮಗೆಲ್ಲ ಬಸವಣ್ಣ, ಶಿವನ ವಾಹನ ಬಸವಣ್ಣ, ಬಸವಣ್ಣ ನೊಂದ್ಕೊಂಡ್ರೆ ನಮ್ಗೆ ಒಳ್ಳೇದಾಗೋದಿಲ್ಲ. ಅದಕ್ಕೆ ಬಸವಣ್ಣ ಯಾವಾಗ ತಯಾರಿರ್ಬೇಕು. ಸುಮ್ಮನೆ ಹೆಜ್ಜೆ ಇಟ್ಕೊಂಡು ಗೋಣೆ ಹಾಕೋದು, ಗೋಣೆ ಹಾಕೋದು, ಹೆಜ್ಜೆ ಇಟ್ಕೊಂಡು ಅಂದ್ರೆ ಹೆಜ್ಜೆ ಬಂದು ಕಾಲು ಬಂದು ಸಾವಿರ ಕಾಲ ಆಗ್ತದೆ. ಅಷ್ಟು ಶಕ್ತಿ ಬಸವಣ್ಣ ತೆಗೈತಿ. ಅದಕ್ಕೆ ಅಂತ ದೃಷ್ಟಿಯಿಂದ ನೀವೆಲ್ಲ ಭಾಳ ಭಕ್ತಿಯಿಂದ ಸವಾಲು ಮಾಡಿದ್ರಿ. ಕುಟ್ಟಿಗೆ ಕೂರಿ ಮೆಟ್ಟು ಎಲ್ಲವೂ ಮಾಡಿದ್ರಿ. ಭಾಳ ನಮ್ಗೆ ಭಾಳ ಸಂತೋಷ ಆಯ್ತು. ಅದಕ್ಕೆ ನಮ್ಮ ಸಂತೋಷ ಊರು ಸುಖ ಶಾಂತಿ ಆಗಲಿ, ಒಳ್ಳೇದಾಗ್ಲಿ. ಇವತ್ತು ಬಹಳ ಮಾತಾಡ್ಬೇಕಾಗಿತ್ತು ಇವತ್ತು ರಾಶಿ ಬಗ್ಗೆ. ಈಗ ಹನ್ನೆರಡುವರೆ ಆಗೈತೆ, ಒಂದ್ ಎರಡು ತಾಸು ಮಾತಾಡ್ಲೆ. ಅಪ್ಪ ಶರಣಪ್ಪ ಭಕ್ತಿಯಿಂದ ಬಿತ್ತಿದ. ಯಾಕಂದ್ರೆ ದಾತ ಭೋಕ್ತ ಕೊಡವನವನ ಉಣ್ಣವನವನ ಅದು ಎಲ್ಲಾ ಊರು ಬಂದು ಬಿತ್ತಿದ ಬಿತ್ತಿದ. ಅಲ್ಲೊಂದೊಂದು ಹುಟ್ಟು ಊರ ಕೆಲವು ಮಂದಿ ಹೇಳಿದ್ರು, ಏನು ಶರಣಪ್ಪ ಅಲ್ಲಿ ಹುಟ್ಟಂತ ಮತ್ತೆ ಎಲ್ಲ ಮಾಡಿ ಎಲ್ಲ ಕೈ ಕಟ್ಟಿ ಹೊಲ್ದಾಗ ಬೆತ್ತ ಎಲ್ಲ ಮಾಡಿ ನಾ ಹೊಲ್ದಾಗ ಹೇಳಿದ್ರು, ಏ ಶರಣಪ್ಪ ಅಲ್ಲೊಂದು ಹುಟ್ಟತ್ ಮಾರಾಯ, ಅಲ್ಲೂ ಅದನ್ನ ಕೊಯ್ಕೊ ಬರ್ಬೇಕಲ್ಲ ಅಂತ ಹೇಳಿ ಕೆಲವು ಮಂದಿ. ಅಯ್ಯೋ ಪಾಪ ಅಂದ, ಎತ್ತು ಹಕ್ಕಿ ಉಳಿದ ಹಕ್ಕಿ ನಿಮ್ಮ ಹೊಲ್ದಾಗದ ಮಾರಾಯ, ಅಲ್ಲ ಲಘು ಕೊಯ್ಬೇಕಲ್ಲ, ಅಯ್ಯೋ ಪಾಪ ಅಂತ ಶರಣಪ್ಪ ಎಷ್ಟು ಅಂತ ಕಡೆ ಮೂರ್ತಿ, ಎಷ್ಟು ದಯಾಮಯ. ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿಲ್ಲದ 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 ಧರ್ಮವು ಅದಾವುದಯ್ಯ.
ತಬಲಾದ ಕಡಿಮೆ ಮಾಡು, ತಬಲಾದ ಕಡಿಮೆ ಮಾಡು.
ಶರಣಪ್ಪ ಎಷ್ಟು ದಯಾಮಯ ಇತ್ತಂದ್ರ, ಅಯ್ಯೋ ಪಾಪ ನಮ್ಮ ಹೊಲ್ದಾಗ ಕಾಳು ತಿಂದು ಗುಬ್ಬೆಲ್ಲ ನೀರು ಕುಡಿಕೆಯಲ್ಲಿ ಹೋಗ್ಬೇಕಂತ ವಿಚಾರ ಮಾಡ್ತಾರೆ ಶರಣಪ್ಪ. ನೀವು ಯಾರು ಹಂಗೆ ವಿಚಾರ ಮಾಡಿದ್ರೆ? ನಮ್ಮ ಹೊಲ ಕಾಳು ತಿಂದು ಗುಬ್ಬಿ ನೀರು ಕುಡಿಕೆಯಲ್ಲಿ ಹೋಗಿರ್ಬೇಕು ಭಾಳ ಚಿಂತೆ ಆತಂತ. ನಮ್ಮ ಹೊಲ ಒಂದು ಅರ್ಧ ಎಕರೆ ಜೋಳ ಹಾಕಿದಂದ್ರೆ ಚಲೋ ನಾಲ್ಕು ಮಂದಿ ಇತ್ತಿದ್ವಿ. ಹಳ್ಳ ಹೋಗದ ಯಾವನ, ಕಡಿಮೆ ತಗೊಂಡು ಕಡಿಮೆ ಹೋಗೋದ ಯಾವನ, ಆ ಮಣ್ಣು ತುಳ್ದ ಯಾವನ, ನಾವು ಹೀಗದಿ. ಶರಣಪ್ಪ ನಮ್ಮ ಹೊಲದಾಗ ಎದ್ದು ಹೋಗಿರ್ಬೇಕು. ಎಷ್ಟು ದಯಾಮಯ, ಎಷ್ಟು ಅಂತಃಕರಣ. ನಾಲ್ಕು ದಿಕ್ಕಿ ನಾಲ್ಕು ಬಾನಿ ತಂದಿರ್ತಾನ, ನೀರ್ ಹಾಕಿರ್ತಂತ. ನಮ್ಮ ಹೊಲ್ದಾಗ ಕಾಳು ತಿಂದು ನಮ್ಮ ಹೊಲ್ದಾಗಿದ್ದು ಆರಾಮ್ ಇಲ್ಲೇ ಇಲ್ಲಪ್ಪ ಅಂತ ದಾದಾ ಭಕ್ತ ಕೊಡವನವನ ಉಣ್ಣವನವನ ನಮ್ಮ ಏನೈತೆ ಅಂತ ತಿಳ್ಕೊಂಡೇಪ್ಪ ಹೇಳಿದಪ್ಪ. ಅದಕ್ಕೆ ನಮ್ಮ ದಯಾಮ ಇರ್ಬೇಕು. ದಯಾಮ ಇಲ್ಲ ನಮ್ಮ ಮೋಕ್ಷ ಅಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಇವತ್ತು ನೀವೆಲ್ಲ ಸವಾಲ್ ಮಾಡಿ ನೋಡಿದ್ರೆ ಭಾಳ ಸಂತೋಷ ಆಯ್ತು ನಮಗೆಲ್ಲ, ಭಾಳ ಆನಂದ ಆಯ್ತು. ಬಹುತೇಕ ಶರಣಪ್ಪ ಹೀಗೆ ರಾಶಿ ಮಾಡಿರ್ಬೇಕು ಅವನು. ನಮ್ಮ ಯಮನಪ್ಪದ ಎತ್ತು ಎಲ್ಲರ ಮನೆ ಇರ್ಬೇಕು. ನಮ್ಮ ಯಮನಪ್ಪ ನಮ್ಮ ಒಣಗೆ ಗೌಸಿದ್ದ ಏನ್ ಎತ್ತು ಎತ್ತು ಚಂದ ಕಟ್ಟಿದ ಎತ್ತು, ಎತ್ತು ಚಲೋ ಎತ್ತು. ಬಹುತೇಕ ಊರಾಗಿ ಸ್ವರ್ಗದ ಎತ್ತು, ಬಹುತೇಕ ಊರ ಸ್ವರ್ಗದ ಎತ್ತು ಇದೇ ಇಲ್ಲ, ಎಲ್ಲ ಗೂಳಿ ಗೂಳಿ ತೆಗೆದ ಎತ್ತು, ಗೂಳಿಗೆ ತಯಾರು ಎತ್ತು ಊರಾಗ. ಅದಕ್ಕೆ ಎತ್ತು ತಯಾರಿದ್ರೆ ಮನೆ ತಯಾರಾಗತ್ತ, ಎತ್ತು ಸ್ವರ್ಗದ ಮನೆ ಸ್ವರ್ಗತ್ತ. ನೀವೆಲ್ಲ ಎತ್ತು ಕಟ್ಟಿ ಕಟ್ಟಿರ್ತಕ್ಕಂಥವ್ರು ಒಳ್ಳೆ ಚೆನ್ನಾಗಿರ್ಬೇಕು. ಮೇಸು ಹೊಟ್ಟು ಕಾಳು ಎಲ್ಲ ಚೆನ್ನಾಗಿ ಅಂದ್ರೆ ನಮ್ಮ ಮನೆ ಬೆಳ್ಕೊತಾರೆ. ಬಸವಣ್ಣ ಹೊಂದ್ಕೊಂಡ್ರೆ ಮನೆ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಬಸವಣ್ಣ ಚೆನ್ನಾಗಿ ಮಾಡಿಸಿ ಚಲೋತ್ತ ಮಾಡಿ ಬಸವಣ್ಣ ಗೋಣ ಹಾಕೋತ ನಕ್ಕೋತ ನಕ್ಕೋತ ಬಾಯಿಸುವಂತ ಮಲಿಕ್ ಹಾಕೋತ ಅಂದ್ರೆ ನಮ್ಮ ಮನೆ ಎತ್ತ ಎತ್ತ ನಮ್ಮ ಮನೆ ಉದ್ಧಾರ ಆಯ್ತಂತ. ಅದಕ್ಕೆ ಅಂತ ದೃಷ್ಟಿಯಿಂದ ಬಹಳ ಸಂತೋಷ ರಾಶಿ ಮಾಡಿದ್ವಿ. ಎಲ್ಲವೂ ಸವಾಲ್ ಮಾಡಿ ಎಲ್ಲವೂ ಮಾಡಿದ್ವಿ. ಮತ್ತ ಪ್ರಭುದೇವರು ಹೊಂಟಿದ್ರು ಕಲ್ಯಾಣಕ್ಕೆ. ಕಲ್ಯಾಣಕ್ಕೆ ಹೊಂಟಾಗ ಶರಣಪ್ಪ ಒಬ್ಬ ಶರಣ, ಗೊಗ್ಗ ಒಬ್ಬ ಶರಣ, ಅವನು ಮಹಾಸತಿ ಶರಣ. ಅವನು ತೋಟ ಮಾಡಿದ್ದ. ತೋಟ ಮಾಡಿ ಪ್ರಭು ಹೊಂಟಿದ್ರ ಯಾರೋ ಮಹಾತ್ಮರು ತಿಳ್ಕೊಂಡು ಕರ್ಕೊಂಡು ತೋಟ ಕುಂದ್ರಿಸಿದ. ಬರ್ರಿಪ್ಪ ಕುಂದ್ರಿ, ತೆಂಗಿನ ಗಿಡ, ಆ ಹಣ್ಣು ಈ ಹಣ್ಣು ಅದು ಇಪ್ಪತ್ತೆಂಟು ಹಾಕಿದ ತೋಟದಾಗ ಎಲ್ಲೋ ಈಗ ಈಗ ಎಲ್ಲ ತೋರ್ಸುದು, ಎಲ್ಲ ಅಡ್ಡಾಡಿ ತೋರ್ಸು ಬಂದ. ತೋರ್ಸು ಬಂದ ಹೇಗೈತಪ್ಪ ತೋಟ ಅಂತ ಕೇಳಿದ ಗೊಗ್ಗಯ್ಯ. ಹೇಗೆ ತೋಟ? ನಿನ್ ತೋಟ ಚಲೋ ಚೆನ್ನಾಗಿಲ್ಲ ಪ್ರಭುದೇವರು, ನಿನ್ ತೋಟ ಚಲೋ ಇಲ್ಲ ಅಂತ. ಅಂತ ನನ್ ತೋಟ ಹೇಗಿತ್ತು ನೋಡಿ ಅಂತ ಪ್ರಭುದೇವರು. ನಿನ್ ತೋಟ ನನ್ ತೋಟ ಹೇಗಿತ್ತು ಅಂತ. ಏನ್ ತೋಟ? ತನುವ ತೋಟವ ಮಾಡಿ, ಇದ ದೇಹದ ತೋಟ, ತನುವ ತೋಟವು ಮಾಡಿ ಮನವ ಗುದ್ದಲಿಯ ಮಾಡಿ ಅಗಿದು ಕಳೆದನೆಯ ಭ್ರಾಂತಿ ಬೇರದ ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜವ. ಆ ಅಖಂಡ ಮಂಡಲವನ್ನು ಬಾವಿ, ಅವು ತೋಟಕ್ಕೆ ಬಾವಿ ಯಾವ್ದು? ಇಡೀ ಪೃಥ್ವಿದ ಬಾವಿ. ಪವನವೀರ ಆಟ ಈಗ ಪಂಪ್ಸೆಟ್ ಬಂದವು. ಒಂದ್ ಕಾಲಕ್ಕೆ ಯಾತ ಹೊಟ್ಟಿದ್ರು, ಯಾತನ ಪವನವೀರ ಗಾಳಿನ ಗಾಳಿ ಅದಕ್ಕೆ ಸುಷುಮ್ನಾದ ಉದಕವ ಈಡ ಇಲ್ಲಿಂದ ಇದೆ ಉದಕವ ತಿದ್ದಿ ಬಸವಗ್ರಾಹಿವರು ಪಂಚೇಂದ್ರ ಅಂತಕ್ಕಂಥ ಐದು ಗೂಳಿ ಬಂದು ಫಲ ತಿಂದು ಹಾಳು ಮಾಡ್ಯಾರ ಅಂತೇಳಿ ಸಮತೆ ಸೇರಣೆ. ನಾವು ಊರಾಗಿದ್ದವ್ರು ಎಲ್ಲ ಒಂದ ಸಮಾನ, ಆ ಜಾತಿ ಈ ಜಾತಿ ಎಲ್ಲಾ ಜಾತಿ ಒಂದ ಸಮತ ಸೇರಣೆ ಎಂಬ ಬೇಲಿ ನಿಕ್ಕಿ ಆವಾಗ ತೋಟದ ಜಾಗದಲ್ಲಿ ಬಿದ್ದು ಸಸಿ ಕಾರಣ ಗುಹಿಸುವಂತ ಇಷ್ಟು ಜನ ಆಧ್ಯಾತ್ಮ ವಚಿದ್ರು. ಅದಕ್ಕಂತ ದೃಷ್ಟಿಯಿಂದ ಬಹಳ ಭಕ್ತಿ ಶ್ರದ್ಧೆ ಸವಾಲ್ ಮಾಡಿದ್ರಪ್ಪ. ಬಹಳ ಸಂತೋಷ. ಟೈಮ್ ಬಾಳಾಗಿದೆ. ಬಹಳ ನಿಮ್ಮೆಲ್ಲಕ್ಕೆ ನಮ್ ಗವಾಯಿ ಬಹಳ ಹಸು ಹೋಗಿತ್ತು. ಯಾವಾಗ ಎದ್ದು ಹೋದ್ರೆ ಯಾವಾಗ ಯಾವಾಗ ಎದ್ದು ಹೋದ್ರೆ ಭಾರಿ ರೂಪಾಯಿ ಗವಾಯಿ, ಭಾರಿ ಗವಾಯಿ, ಭಾಳ ಚಲೋ ಹಾಡ್ತಾನವ. ಅವ್ನು ಕನ್ಯೆ ಬೇಕಾಯ್ತು ಮಾರ, ಕನ್ಯೆ ನೋಡಿ ಮತ್ತೆ ಎಲ್ಲ ಹುಡುಗ ಕನ್ಯೆ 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 ಅಂತ ಅದಕ್ಕೊಂದು ಕನ್ಯೆ ನೋಡ್ರಿ. ನಾನ್ ಸ ನಾನು ಕನ್ಯೆ ಫಿಕ್ಸ್ ಆದ್ರೆ ಇದು ನಾನು ಜಾತ್ರೆ ಮದುವೆ ಮಾಡಿ ಕಳ್ಸೋದು ಅವನು. ಅದಕ್ಕೆ ಅದು ತಿರ್ಗ ಎಲ್ಲರೂ ಒಳ್ಳೇದಾರೆ. ಯಾರು ಸವಾಲ್ ಮಾಡಿರಿ, ಸವಾಲ್ ಮಾಡಿದ್ರು ಮಾಡಿದ್ರು ಎಲ್ಲರಿಗೂ ಚರ್ಮಶೀಲ್ ಗುರು ಅಂತ ಎಲ್ಲರಿಗೆ ಸದ್ಬುದ್ಧಿ ಕೊಟ್ಟು ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿ ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತು.